ವಾಲ್ಮೀಕಿ ನಿಗಮದ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಯಚೂರಿನ ಶಾಸಕ ಹಾಗೂ ವಾಲ್ಮೀಕಿ ನಿಗಮದ ಅಧ್ಯಕ್ಷ ದದ್ದಲ್ ಹಾಗೂ ಆತನ ಮಾಜಿ PA Pampanna ಅವರ ಮನೆಯಲ್ಲಿ ಶೋಧ ಕಾರ್ಯ ಮುಂದುವರೆದಿರುವಂಥದ್ದು. ಇಡಿ ಅಧಿಕಾರಿಗಳು ದದ್ದಲ್ ಅವರ ಮನೆಯಲ್ಲಿ 24 ಗಂಟೆಗಳಿಂದ ಸತತವಾಗಿ ಶೋಧ ಕಾರ್ಯ ನಡೆಸ್ತಾ ಇರುವಂಥದ್ದು. ಜೊತೆಗೆ ಮಾಜಿ PA Pampanna ಅವರ ನಿವಾಸದಲ್ಲಿ ಕಳೆದ 18 ಗಂಟೆಗಳಿಂದ ತಪಾಸಣೆ ನಡೀತಾ ಇದೆ. ಸದ್ಯ ನಾನು ದದ್ದಲ್ ಅವರ ನಿವಾಸದ ಬಳಿ ಇದ್ದೀನಿ. ಆಶಾಪುರ ರಸ್ತೆಯಲ್ಲಿರ್ತಕ್ಕಂಥ ಅವರ ನಿವಾಸ. ಏನು ನಿನ್ನೆ ಬೆಳಗ್ಗೆ 7 ಗಂಟೆ ಸುಮಾರಿಗೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ರು. ಈ ಸಂದರ್ಭದಲ್ಲಿಂದ ಕೂಡ ಈ ಕ್ಷಣದವರೆಗೂ ಕೂಡ ಶೋಧ ಕಾರ್ಯ ಆಗಿರ್ಬೋದು ಮತ್ತು ಮನೆ ಒಳಗಡೆ ಸಿಕ್ಕಿರುವಂಥ ದಾಖಲಾತಿಗಳ ಪರಿಶೀಲನೆಯನ್ನ ಸದ್ಯ ಇಡಿ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಪ್ರಮುಖ ವಿಚಾರ ಅಂತಂದ್ರೆ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂಥ ವ್ಯವಹಾರಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳು ಒಂದು ಕಡೆ ಆದರೆ, ಮತ್ತೊಂದು ಕಡೆ ದದ್ದಲ್ ಅವರು ಅಧ್ಯಕ್ಷರಾದ ಬಳಿಕ ಯಾವೆಲ್ಲ ವ್ಯವಹಾರಗಳಾಗಿದಾವೆ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ದಾಖಲೆಗಳನ್ನು ಇಡಿ ಅಧಿಕಾರಿಗಳು ಕಲೆಕ್ಟ್ ಮಾಡಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಮತ್ತು ಪೂರಕವಾಗಿರುವಂಥ ದಾಖಲಾತಿಗಳು ಎಡಿಷನಲ್ ಆಗಿ ಏನಾದ್ರು ಸಿಗ್ತಾವ ಅನ್ನೋದ್ರ ಬಗ್ಗೆ ತೀವ್ರವಾಗಿರುವಂತಹ ಶೋಧ ಕಾರ್ಯವನ್ನು ಇಡಿ ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ದದ್ದಲ್ ಅವರ ಅಳಿಯ ಚನ್ನಬಸು ಏನಿದ್ದಾನೆ, ಆತ ಮನೆಯೊಳಗಡೆ ಇದ್ದಂತಹ ಸಂದರ್ಭದಲ್ಲಿನೇ ದಾಳಿ ಆಗಿರುವಂಥದ್ದು. ಹೀಗಾಗಿ ಆತನ ಸಮ್ಮುಖದಲ್ಲೇ ಕೆಲವೊಂದಿಷ್ಟು ದಾಖಲಾತಿಗಳ ಪರಿಶೀಲನೆ ಆಗಿತ್ತು. ಜೊತೆಗೆ ಸಾಕಷ್ಟು ಮಾಹಿತಿಯನ್ನು ಕೂಡ ಆತನಿಂದ ಕಲೆ ಹಾಕಿದ್ರು. ಯಾಕಂತ ಹೇಳಿದ್ರೆ ದದ್ದಲ್ ಅವರ ಬಹುತೇಕ ವ್ಯವಹಾರಗಳ ಇಂಚಿಂಚು ಮಾಹಿತಿ ಚನ್ನಬಸವನಿಗೆ ಗೊತ್ತಿದೆ. ಹೀಗಾಗಿ ಆ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನ ಇಡಿ ಅಧಿಕಾರಿಗಳು ಪಡೆದುಕೊಂಡಿರುವಂಥದ್ದು. ಇದು ಒಂದು ಭಾಗ ಆದರೆ, ಮತ್ತೊಂದು ಭಾಗವಾಗಿ ದದ್ದಲ್ ಅವರ ಮಾಜಿ PA Pampanna ಏನಿದ್ದಾನೆ, ಇವರ ಮನೆ ಮೇಲೂ ಕೂಡ ಅಂದರೆ ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ ಇರ್ತಕ್ಕಂಥ ಫ್ಲಾಟ್ ನಂಬರ್ 104ರಲ್ಲಿ ಸತತವಾಗಿ 18 ಗಂಟೆಗಳಿಂದ ಶೋಧ ಕಾರ್ಯ ನಡೀತಾ ಇರುವಂಥದ್ದು. ನಿನ್ನೆ ಆತ ಬೇರೆ ಕಡೆ ಹೋಗಿದ್ದ, ಆತನನ್ನು ಖುದ್ದು ಕರೆ ಮಾಡಿ ವಾಪಸ್ ತನಿಖೆಗೆ ಅಂದರೆ ವಿಚಾರಣೆಗೆ ಹಾಜರಾಗಬೇಕು, ಶೋಧ ಕಾರ್ಯ ಮಾಡಬೇಕು ಅಂತೇಳಿ ಖುದ್ದು ಆತನಿಗೆ ಎಚ್ಚರಿಕೆಯನ್ನ ನೀಡಿ ಇಡಿ ಅಧಿಕಾರಿ ಕಳಿಸ್ಕೊಂಡಿರುವಂಥದ್ದು. ಆತನ ಸಮ್ಮುಖದಲ್ಲೇ ತಪಾಸಣೆ ಮಾಡಿರುವಂಥದ್ದು. ಅಲ್ಲೂ ಕೂಡ ಸಾಕಷ್ಟು ದಾಖಲಾತಿಗಳನ್ನ ಪರಿಶೀಲನೆ ಕೂಡ ಮಾಡಿದ್ದಾರೆ. ಸದ್ಯ ಏನು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಇಡಿ ಅಧಿಕಾರಿಗಳ ಜೊತೆ ಬಂದಿರುವಂತಹ ವಾಹನ ಚಾಲಕರು ಇವರು. ಅಂದ್ರೆ ನಿನ್ನೆ ರಾತ್ರಿ ಇಲ್ಲೇ ಕಳೆದಿದ್ದಾರೆ. ಈಗಲೂ ತಪಾಸಣೆ ಮುಂದುವರೆದಿರುವಂತಹ ಕಾರಣಕ್ಕಾಗಿ ಸಾಕಷ್ಟು ರೀತಿಯಲ್ಲಿ ಇನ್ನೂ ಬೇರೆ ಬೇರೆ ಪ್ರಕ್ರಿಯೆಗಳು ಇದಾವೆ ಅನ್ನುವಂಥದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇರುವಂಥದ್ದು. ಇನ್ನೊಂದು ಪ್ರಮುಖ ವಿಚಾರ ಅಂತಂದ್ರೆ ಆ ವ್ಯವಹಾರಗಳು ಏನಾಗಿದ್ದಾವೆ ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳು ಜೊತೆಗೆ ಇಲ್ಲಿರುವಂಥವ್ರು ಅಂದ್ರೆ ಅವ್ರಿಗೆ ಸಂಬಂಧಪಟ್ಟಂಥ ಆಪ್ತರಾಗಿರ್ಬೋದು ಮತ್ತು ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅಂತ ಹೇಳಾಗ್ತಿದೆ, ಅವರ ಹೇಳಿಕೆಗಳು ಕೂಡ ಸಾಮ್ಯತೆ ಕಂಡು ಬರಬೇಕು. ಒಂದು ವೇಳೆ ಗೊಂದಲದ ಹೇಳಿಕೆ ಸೃಷ್ಟಿ ಆದರೆ ಖಂಡಿತವಾಗ್ಲೂ ದದ್ದಲಾಗಿರ್ಬೋದು ಅಥವಾ ಅವರ ಮಾಜಿ PA ಏನು ಪಂಪನ್ ಇದೆ ಈತನಿಗೆ ಖಂಡಿತವಾಗ್ಲೂ ಕಂಟಕ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಹೀಗಾಗಿನೇ ಇಡಿ ಅಧಿಕಾರಿಗಳು ಹೆಚ್ಚುವರಿ ಶೋಧ ಕಾರ್ಯ ಆಗಿರ್ಬೋದು ಮತ್ತು ಹೆಚ್ಚುವರಿ ದಾಖಲಾತಿಗಳ ಕ್ರೋಢೀಕರಣದಲ್ಲಿ ಸದ್ಯ ತೊಡಗಿರುವಂಥದ್ದು. ನಿನ್ನೆ ಒಂದು ಲಿಸ್ಟ್ ಔಟ್ ಅನ್ನ ಮಾಡ್ಕೊಂಡಿದ್ರು. ಅಂದ್ರೆ ದದ್ದಲ್ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ದಾಖಲಾತಿಗಳು ಮತ್ತು ಪೇಪರ್ಸ್ ಏನಿದಾವೆ, ಇದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಪೇಪರ್ಸ್ ಇದಾವೆ, ಅದರಲ್ಲಿರುವಂತಹ ವಿಷಯಗಳೇನು ಅನ್ನೋದ್ರ ಬಗ್ಗೆ ಅಂಕಿ ಅಂಶಗಳ ಸಮೇತವಾಗಿ ಒಂದು ಲ್ಯಾಪ್ಟಾಪ್ನಲ್ಲಿ ಒಂದು ಲಿಸ್ಟ್ ಔಟ್ ಮಾಡ್ಕೊಂಡಿದ್ರು. ಜೊತೆಗೆ ಪಂಪಣ್ಣ ಅವರ ಮನೆಯಲ್ಲೂ ಕೂಡ ಖುದ್ದು ಪಂಪಣ್ಣ ನೇತೃತ್ವದಲ್ಲಿನೇ ಆ ಒಂದು ಕೆಲಸ ಕೂಡ ನಡೆದಿತ್ತು. ಅಂದ್ರೆ ಸಾಕಷ್ಟು ರೀತಿಯಲ್ಲಿ ಇನ್ನೂ ಕೂಡ ದಾಖಲಾತಿಗಳ ಪರಿಶೀಲನೆ ಆಗಿರ್ಬೋದು, ಅದಕ್ಕೆ ಟ್ಯಾಲಿ ಮಾಡುವಂಥ ಕೆಲಸದಲ್ಲಿ ಸದ್ಯ ಇಡಿ ಅಧಿಕಾರಿಗಳು ತೊಡಗಿದ್ದಾರೆ. ಇದು ಇನ್ನೂ 3-4 ಗಂಟೆಗಳ ಕಾಲ ಇದೇ ಶೋಧ ಕಾರ್ಯ ಮುಂದುವರಿಯುತ್ತೆ ಅಂತ ಮಾಹಿತಿ ಸಿಗ್ತಾ ಇರುವಂಥದ್ದು. ಅದರ ಜೊತೆಗೆ ಆ ಪಂಪಣ್ಣವನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಿ ಇಡೀ ಮೂಲಗಳು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರ್, TV9 Raichur.